ಮಂಡ್ಯ ನಗರದ ಶಂಕರನಗರದಲ್ಲಿ ಶಂಕರನಗರ ಗೆಳೆಯರ ಬಳಗ ಹಾಗೂ ಡಾಕ್ಟರ್ ಎಂಬಿ ಶ್ರೀನಿವಾಸ್ ಪ್ರತಿಷ್ಠಾನ ಸಹಯೋಗದೊಂದಿಗೆ ಆಯೋಜಿಸಿದ್ದ ಐದನೇ ವರ್ಷ ಪುಷ್ಪ ಮಂಟಪೋತ್ಸವದ ಅಂಗವಾಗಿ ಬೃಹತ್ ರಕ್ತದಾನ ಅಭಿಯಾನವನ್ನು ನಡೆಸಲಾಯಿತು. ಸಂಚಾರಿ ವಾಹನದಲ್ಲಿ ನಲವತ್ತಕ್ಕೂ ಹೆಚ್ಚು ರಕ್ತದಾನಿಗಳಿಂದ ಜಿಲ್ಲಾಸ್ಪತ್ರೆಯ ರಕ್ತನಿಧಿ ಕೇಂದ್ರ ಸಿಬ್ಬಂದಿಗಳು ರಕ್ತವನ್ನು ಸಂಗ್ರಹಿಸಿಕೊಂಡರು. ಬಳಿಕ ಮಾತನಾಡಿದ ಡಾಕ್ಟರ್ ಎಂಬಿ ಶ್ರೀನಿವಾಸ್ ಪ್ರತಿಷ್ಠಾನದ ವ್ಯವಸ್ಥಾಪಕ ರಾಹುಲ್, ಪ್ರಗತಿಪರ ಹೋರಾಟಗಾರ ಡಾಕ್ಟರ್ ಎಂಬಿ ಶ್ರೀನಿವಾಸ್ ಸ್ಮರಣಾರ್ಥ ಸಮಾಜಮುಖಿ ಸೇವಾ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಿದ್ದೇವೆ. ಇಂದು ಶಂಕರನಗರದಲ್ಲಿರುವ ಗೆಳೆಯರ ಬಳಗದಿಂದ ರಕ್ತದಾನ ಅಭಿಯಾನ ನಡೀತಾ ಇದೆ. ಗಣೇಶ ಪುಷ್ಪ ಮಂಟಪದಿಂದ ಸಾಕಷ್ಟು ಗೆಳೆಯರು ಒಗ್ಗೂಡಿ ಒಮ್ಮತ ಬೆಸೆಯುತ್ತಿದೆ ಎಂದರು. ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆ ವೇಳೆ ಅನ್ಯ ಕೋಮುಗಳ ನಡುವೆ ಗಲಭೆ ಶುರುವಾಯಿತು. ಆದರೆ ಇಲ್ಲಿ ಮುಸ್ಲಿಂ ಯುವಕರು ಗಣೇಶ ಮಂಟಪದಲ್ಲಿ ರಕ್ತದಾನ ಮಾಡಿ ಮಾನವೀಯತೆ ಮೆರೆಯುತ್ತಿದ್ದಾರೆ. ಗಣೇಶ ಎಲ್ಲರಿಗೂ ಒಳಿತನ ಮಾಡಲಿ, ಅಲ್ಲಾಹು ಕೂಡ ಎಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಎನ್ನುವಂಥ ಭಾವನೆ ನಮ್ಮದು ಅಂತ ಮುಸ್ಲಿಂ ಗೆಳೆಯರು ಹೇಳ್ತಾರೆ ಅಂತ ತಿಳಿಸಿದ್ರು. ನಮ್ಮ ತಂದೆಯವರ ಹೆಸರಿನಲ್ಲಿ ಮೂರನೇ ವರ್ಷದ ರಕ್ತದಾನ ಅಭಿಯಾನ ಮಾಡ್ತಿದ್ದೇವೆ. ಜೀವ ಉಳಿಸುವಂತಹ ನಿಟ್ಟಿನಲ್ಲಿ ಯುವಕರ ತಂಡ ನಿಂತಿದೆ. ಕಳೆದ ವರ್ಷ ಕಾಡು ಗ್ರಾಮದಲ್ಲಿ ಎಪ್ಪತ್ಮೂರು ಮಂದಿ ರಕ್ತದಾನ ಮಾಡಿದ್ವಿ. ಜೀವಧಾರೆ ಟ್ರಸ್ಟ್ ನಟರಾಜ್ ಮತ್ತು ಮಿಮ್ಸ್ ರಕ್ತನಿಧಿ ಕೇಂದ್ರ ತಂಡಕ್ಕೆ ಧನ್ಯವಾದವನ್ನ ಸಲ್ಲಿಸ್ತೇವೆ ಎಂದರು.
ಇವತ್ತೇನು ನಾಗಮಂಗಲದಲ್ಲಿ ನೀವು ಆಗಿರೋ ಘಟನೆ ನೋಡ್ತಾ ಇರ್ಬೋದು. ಅದನ್ನು ನಾವು ಪರ ವಿರೋಧಕ್ಕಿಂತ ಹೆಚ್ಚಾಗಿ ಸಮಾಜಮುಖಿ ಕೆಲಸವನ್ನು ನಾವು ಮಾಡಬೇಕಾಗಿರೋ ದಿಟ್ಟಿನಲ್ಲಿ ನಾವು ನಂದಿರೋದು ಕುವೆಂಪು ಅವ್ರು ಹೇಳಿರಂಗೆ ಎಲ್ಲ ವಿಶ್ವ ಮಾನವ ಅನ್ನೋ ಥರ ನಾವು ಎಲ್ಲ ರೀತಿ ಎಲ್ಲ ಜನಾಂಗದವರು ಒಂದೇ ಅನ್ನೋ ರೀತಿಯಲ್ಲಿ ಇವತ್ತು ಪಾಪ ಇವತ್ತು ಮುಸ್ಲಿಮ್ಸ್ ಹುಡುಗರುಗಳು ಎಲ್ಲ ಸ್ನೇಹಿತರುಗಳು ಇವತ್ತು ಗಣಪತಿ ನಮಗೂ ಒಳ್ಳೇದು ಮಾಡಲಿ, ಅಲ್ಲ ನಿಮಗೂ ಒಳ್ಳೇದು ಮಾಡಲಿ ಅನ್ನೋ ದಿಟ್ಟಿನಲ್ಲಿ ಇವತ್ತು ಅವರು ಬಂದು ಬ್ಲಡ್ ಕ್ಯಾಂಪಲ್ಲಿ ಭಾಗವಹಿಸಿ ಹತ್ತಕ್ಕಿಂತ ಹೆಚ್ಚು ಜನ ಇವತ್ತು ಬ್ಲಡ್ ಕ್ಯಾಂಪನ್ನು ಕೊಟ್ಟಿದ್ದಾರೆ. ನಾವು ಏನಿರ್ಬೋದು ಏನಿರ್ಬೋದು ಎಲ್ಲ ಒಂದೇ ನಮ್ಮ ದಿಟ್ಟಿನಲ್ಲಿ ಅವ್ರು ಕೊಟ್ಟಿರೋದು ಅವ್ರಿಗೆ ನಾವು ಹೃತ್ಪೂರ್ವಕವಾಗಿ ವಿಶೇಷವಾದ ಧನ್ಯವಾದಗಳನ್ನು ಅವ್ರಿಗೆ ಸಲ್ಲಿಸ್ತೇವೆ. ಜಾತಿ ಮತವನ್ನು ಬಿಟ್ಟು ಧರ್ಮವನ್ನು ಬಿಟ್ಟು ಒಂದು ಜೀವ ಉಳಿಸುವ ಕಾರ್ಯನೇ ಮುಖ್ಯ ಅಂತ ಇವತ್ತು ಹೇಳಿ ಅವ್ರು ಬಂದಿರೋದ್ರಿಂದ ಅವ್ರಿಗೆ ನಾವು ಇವತ್ತು ಹೆಚ್ಚಿನ ಸಹಕಾರ ಸಿಕ್ಕಿದೆ ಅಂತ ಹೇಳಕ್ಕೆ ನಾನು ಇವತ್ತು ಖುಷಿಯಿಂದ ಇಚ್ಛೆ ಪಡಿಸುತ್ತೇನೆ. ಮತ್ತು ಹಾಗೂ ನಾವು ಇವತ್ತು ಏನು ನಮ್ಮ ತಂದೆಯವರ ಹೆಸರಲ್ಲಿ ಎಂ ಬಿ ಶ್ರೀನಿವಾಸ್ ಅವರ ಪ್ರತಿಷ್ಠಾನ ಅಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಇವತ್ತು ನಾವು ಇವತ್ತು ಶಂಕರನಗರದ ಗೆಳೆಯರ ಬಳಗ ಸತತವಾಗಿ ಹದಿನೈದು ಐದನೇ ವರ್ಷ ಇವತ್ತು ಅವರು ಗಣಪತಿ ಕೂರಿಸ್ತಾ ಇದ್ದಾರೆ. ಅವರ ಸಹಯೋಗದೊಂದಿಗೆ ಇವತ್ತು ವಿಜೃಂಭಣೆಯಾದ ರಕ್ತದಾನ ಶಿಬಿರವನ್ನು ನಾವು ಏರ್ಪಡಿಸ್ಕೊಂಡಿದ್ದೇವೆ. ಒಂದು ರಕ್ತದಾನದಿಂದ ಜೀವವನ್ನು ಉಳಿಸುವ ಒಂದು ಗುರಿಯನ್ನು ಇವತ್ತು ಹುಡುಗರುಗಳು ಉಟ್ಕೊಂಡು ಹುಟ್ಟಿರೋದ್ರಿಂದ ನಮಗೆ ಬಂದು ರಿಕ್ವೆಸ್ಟ್ ಮಾಡಿದಾಗ ಹೌದು ಮಾಡೋಣ, ಇದು ಸಕ್ಸಸ್ ಮಾಡೋಣ ಅಂತೇಳಿ ಇವತ್ತು ನಾವು ಏರ್ಪಡಿಸಿದ್ದೀವಿ. ಈಗ ಆಲ್ರೆಡಿ ಐವತ್ತಕ್ಕೂ ಹೆಚ್ಚು ಜನಗಳು ಬಂದಿದ್ದಾರೆ, ಎಂಬತ್ತು ಗಡಿ ದಾಟುವ ನಿರೀಕ್ಷೆಯಲ್ಲಿದ್ದೇವೆ. ಇವತ್ತು ಸಮಾಜಮುಖಿಯಾದ ಕೆಲಸವನ್ನು ನಾವು ಪ್ರತಿ ವರ್ಷ ಮೂರು ನಾಲ್ಕು ಕಾರ್ಯಕ್ರಮಗಳು ಮಾಡ್ತಾಯಿದ್ದೀವಿ. ಇವತ್ತು ನಮ್ಮದು ಬ್ಲಡ್ ಬ್ಲಡ್ ಕ್ಯಾಂಪ್ ಇದು ಮೂರನೇದು, ಟೌನಲ್ಲಿ ಮೊದಲನೇ ಕಾರ್ಯಕ್ರಮ ಆಗಿದೆ. ಲಾಸ್ಟ್ ಟೈಮ್ ನಾವು ನಮ್ಮ ಸ್ವಗ್ರಾಮದಲ್ಲಿ ಎಪ್ಪತ್ತ್ಮೂರು ಜನಕ್ಕೆ, ಒಂದು ಕಾಡು ಗ್ರಾಮದಲ್ಲಿ ಎಪ್ಪತ್ತ್ಮೂರು ಜನಕ್ಕಿಂತ ಹೆಚ್ಚಾಗಿ ನಾವು ಬ್ಲಡ್ ಕ್ಯಾಂಪ್ ಕೊಟ್ಟು ಯಶಸ್ವಿ ಮಾಡಿದ್ವಿ. ಅದೇ ನಿಟ್ಟಿನಲ್ಲಿ ಇವತ್ತು ನಾವು ಕಾರ್ಯಕ್ರಮನ ಈ ಟೀಮೇ ಇಟ್ಕೊಂಡು ನಾವು ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತೀವಿ. ಸಮಾಜಕ್ಕೆ ಒಳ್ಳೇದು ಮಾಡುವಂಥ ಕೆಲಸದಲ್ಲಿ ನಾವು ಇವತ್ತು ಎಲ್ಲ ಧರ್ಮದವರು ಸೇರಿ ಮಾಡ್ತೀವಿ ಅನ್ನೋ ಗ್ಯಾರಂಟಿಯನ್ನು ಕೊಡ್ತಾ ನಮಗೂ ಸಹಕರಿಸಿ ಅಂತ ಎಲ್ಲ ವಿನಂತಿಸ್ಕೊಳ್ತಾ ಧನ್ಯವಾದಗಳನ್ನು ತಿಳಿಸ್ತೇನೆ. ನಟರಾಜಣ್ಣ ಇವತ್ತು ನಮಗೆ ಜೀವಧಾರೆ ಟ್ರಸ್ಟ್ ಅವರು ನಮಗೆ ಪ್ರತಿ ಒಂದೇ ಫೋನ್ ಮಾಡಿದ್ರು ಹಿಂಗೆ ಬ್ಲಡ್ ಬೇಕಂದ ತಕ್ಷಣ ಯಾವುದೇ ಗ್ರೂಪ್ ಆದರೂ ಇಮಿಡಿಯೇಟಾಗಿ ನಮಗೆ ತಲುಪಿಸ್ತಾರೆ. ಅದೇ ನಿಟ್ಟಲ್ಲಿ ನಾವು ಅವ್ರಿಗೆ ಪ್ರತಿ ವರ್ಷ ಎರಡು ಬ್ಲಡ್ ಕ್ಯಾಂಪ್ ಮಾಡಿ ಅವ್ರಿಗೂ ನಾವು ಬ್ಲಡ್ನ ಸಂಗ್ರಹಣೆ ಮಾಡೋಕ್ಕೆ ಅವ್ರಿಗೂ ಸಹಕರಿಸ್ತಾ ಇದ್ದೇವೆ. ಜೀವ ಉಳಿಸುವ ನಿಟ್ಟಿನಲ್ಲಿ ಇವತ್ತು ಯುವಕರು ಮಾದಕ ವಸ್ತುಗಳಿಗೆ ಬಲಿಯಾಗುತ್ತಾರೋ ಆ ಸಂದರ್ಭದಲ್ಲಿ ಈ ಥರ ಯೋಚನೆ ಮಾಡಿ ನಾವು ಒಂದು ಕಾರ್ಯಕ್ರಮ ಮಾಡ್ತಿದ್ದೀವಿ ಅಂದರೆ ಬಹಳ ಖುಷಿಯಾಗುತ್ತೆ. ಇವತ್ತು ಶಂಕರನಗರ ಯುವ ಗೆಳೆಯರ ಬಳಗ ಈ ಬೇರೆ ಎಲ್ಲ ಯುವಕರುಗಳಿಗೆ ಇವರು ಮಾದರಿ ಆಗುತ್ತಾ ನಿಂತಿರೋದೇ ನಮಗೆ ಖುಷಿ. ಅದರಿಂದ ಇವ್ರು ಸಪೋರ್ಟಾಗಿ ನಾನು ನಿಂತ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಏರ್ಪಡಿಸ್ತಾ ಇದ್ದೀವಿ. ಧನ್ಯವಾದ.
ಕಾರ್ಯಕ್ರಮದಲ್ಲಿ ಜೀವಧಾರೆ ಟ್ರಸ್ಟ್ ಅಧ್ಯಕ್ಷ ನಟರಾಜು, ಮಿಮ್ಸ್ ರಕ್ತನಿಧಿ ಕೇಂದ್ರ ರಫಿ, ರಾಜು, ಶಂಕರನಗರ ಗೆಳೆಯರ ಬಳಗ ಪ್ರಮೋದ್, ಅಭಿ, ಮಿಥಿಲ್, ಲಕ್ಕನ್, ತೇಜಸ್, ಶ್ರೀನಿವಾಸ್, ಶಿವರಾಜ್, ಧನುಷ್, ಮನೀಶ್, ಇಮ್ರಾನ್, ಸೋಹ್ರಾ, ಉಮೇಶ್, ಹಿಮು, ಆಕಾಶ್, ಚಿರಂಜೀವಿ ಮತ್ತಿತರರು ಹಾಜರಿದ್ದರು.